ಇದು ನೋಡಿ, ಆ, ಇದು ಎಸ್ಪೆಷಲಿ ಇದು ನಮ್ಮದು ಅಂದರೆ ಹೆಲ್ತ್ ಕೇರ್ ಡೆಲಿವರಿ ಅಂತ ಹೇಳ್ತಾರಲ್ಲ, ಅಂದರೆ ಆರೋಗ್ಯದ್ದು ಆ, ಆರೋಗ್ಯ ವ್ಯವಸ್ಥೆ ಇದೆಯಲ್ಲ, ಇದು ನಮ್ಮ ದೇಶ ಒಂದೇ ಅಲ್ಲ, ಇವನ್ ಅಮೆರಿಕಕ್ಕೆ ಹೋಗ್ರಿ, ಆಸ್ಟ್ರೇಲಿಯಾಕ್ಕೆ ಹೋಗ್ರಿ, ಎಲ್ಲೋದ್ರೂ ಸಿಟಿಗಳಲ್ಲಿ ಓವರ್ ಸಪ್ಲೈ ಐತೆ, ತುಂಬ ಸಪ್ಲೈ ಐತೆ. ಹಳ್ಳಿಗಳಲ್ಲಿ ತುಂಬ ಕಡಿಮೆ ಸಪ್ಲೈ ಐತೆ. ಇದು ನಮ್ಮ ದೇಶದ ಒಂದೇ ಸಮಸ್ಯೆ ಅಂತಲ್ಲ. ನಾನು ಅಮೆರಿಕಾದಲ್ಲಿ ಟೆಕ್ಸಾಸ್ ಅಂತ ರಾಜ್ಯದಲ್ಲಿದ್ದೀನಿ. ಟೆಕ್ಸಾಸ್ ರಾಜ್ಯದಲ್ಲಿ ಮೇಜರ್ ಸಿಟಿಗಳಿದ್ದಾವೆ, ಡಲ್ಲಾಸು, ಹ್ಯೂಸ್ಟನ್ನು, ಆಸ್ಟಿನು ಮತ್ತು ಸ್ಯಾನ್ ಆಂಟೋನಿಯೋ ಅಂತ, ಅವು ಆ, ದೊಡ್ಡ ಸಿಟಿಗಳು. ಅದೇ ರಾಜ್ಯದಾಗೆ ಕೆಲವು ರೂರಲ್ ಏರಿಯಾದಾಗ ಇದ್ದಾವೆ. ರೂರಲ್ ಏರಿಯಾದಾಗೆ ಇಲ್ಲಿಂದ ಬೆಂಗಳೂರಿಗೆ ಹೋಗ್ತೀವಲ್ಲ, ಅಷ್ಟು ದೂರ ಹೋದ್ರೂ ಒಂದು ಎಂ ಬಿ ಬಿ ಎಸ್ equivalent ಡಾಕ್ಟರ್ಗಳು ಸಿಗಲ್ಲ. ಇದು ಎಲ್ಲ ಕಡೆ ಇರೋ ಸಮಸ್ಯೆ. ಅಲ್ಲಿ ಅಮೆರಿಕಾದಲ್ಲಿ ಇದಕ್ಕೊಂದು ಮಾತೇನು ಹೇಳ್ತಾರೆ, ಮೆಡಿಕಲ್ ಡೆಸರ್ಟ್ ಅಂತ ಹೇಳ್ತಾರೆ, ಅಂದರೆ ವೈದ್ಯಕೀಯ ಮರುಭೂಮಿ ಅಂತ. ಈ ನ- ಈ ನಮ್ಮ ಇಂಡಿಯಾದಲ್ಲೂ ಅದೇ ಥರ ಆಗಿರೋದು. ಈಗ ನಮ್ಮ ಊರು, ನಮ್ಮ ಏರಿಯಾ ಯಾವ ಥರ ಇದೆ ಅಂದರೆ ವೈದ್ಯಕೀಯ ಮರುಭೂಮಿ ಇದ್ದಂಗೆ. ಸೊ ಇಲ್ಲಿ ಏ, ಸರ್ಕಾರ ಮೊದಲಿಂದಲೂ ತುಂಬ ಟ್ರೈ ಮಾಡ್ತಾ ಇದೆ. ಅಂದರೆ ಈಗ ರೂರಲ್ ಪೋಸ್ಟಿಂಗ್ ಮಾಡಬೇಕು ಅಂತ ಯಾರನ್ನ, ಈಗ ಮೆಡಿಕಲ್ ಸ್ಟೂಡೆಂಟ್ಸ್ನ ಎಂ ಬಿ ಬಿ ಎಸ್ ಆದಮೇಲೆ ಅಥವಾ ಪೋಸ್ಟ್ ಗ್ರಾಜುಯೇಷನ್ ಆದಮೇಲೆ ರೂರಲ್ ಕಂಪಲ್ಸರಿ ರೂರಲ್ ಸರ್ವಿಸ್ ಅಂತ ಮಾಡಬೇಕು ಅಂತ ಇದೆ. ಬಟ್ ಅದೇನೇ ಬಂದ್ರೂ ಅವ್ರನ್ನೆಲ್ಲ ಫೋರ್ಸ್ಫುಲಿ ಕರ್ಕೊ ಬಂದಂಗಿದೆ. ಅಂದ್ರೆ ಅವ್ರನ್ನ ಬಲವಂತವಾಗಿ ಆ, ಏನೋ ಒಂದು ಕಂಡೀಷನ್ ಆಗಿ ನೀವು ಇಲ್ಲಿ ಮಾಡಲ್ಲ, ಸರ್ವಿಸ್ ಮಾಡಲ್ಲ ಅಂದ್ರೆ ನಿಮಗೆ ಡಿಗ್ರಿ ಸರ್ಟಿಫಿಕೇಟ್ ಕೊಡಲ್ಲ ಅಂತಂದು ಆ, ಮಾಡೋದಿದೆ. ಬಟ್ ಇಲ್ಲಿ ನಾವು ಮಾಡ್ತಾ ಇರೋದೇನಂದ್ರೆ ವಾಲಂಟರಿ ಆಗಿ, ಈಗ ನೋಡಿ, ನಾನು ಅಲ್ಲಿಂದ ಆ, ಬಂದು ಇಲ್ಲಿ ಮಾಡ್ತಾ ಇರೋದು ವಾಲಂಟಿಯರ್ ಆಗಿ. ಡಾಕ್ಟರ್ ಶ್ರೀಪ್ರಿಯಾ ಅವರು, ಇವ್ರಿಗೂ ಬೆಂಗಳೂರಾಗೆ ಕೆಲಸ ಮಾಡೋ ಕೆಪಾಸಿಟಿ ಇದೆ, ಬಾಂಬೆನಲ್ಲಿ ಕೆಲಸ ಮಾಡೋ ಕೆಪಾಸಿಟಿ ಇದೆ. ಇವರು ವಾಲಂಟಿಯರ್ ಆಗಿ ನಮ್ಮೂರಲ್ಲೇ ಬಂದು ಮಾಡಬೇಕು ಅಂತ. ಡಾಕ್ಟರ್ ಶಶಿಕುಮಾರ್ ಇರ್ಬೋದು. ಸೊ ನಾವು ಯಾವ ಯಾವ ಥರ ನಾವು ಟೀಮ್ ತರ್ತಾ ಇದ್ದೀವಿ ಅಂದ್ರೆ, ಹಳ್ಳಿಲಿ ಸರ್ವಿಸ್ ಮಾಡಬೇಕು, ಫೋರ್ಸ್ಫುಲಿ ಅಲ್ಲ, ಮನ ಮನ ಇಚ್ಛೆಯಾಗಿ ಮನ ಇಚ್ಛೆಯಾಗಿ ನಮ್ಮ ಹಳ್ಳಿನ ಸೇವೆ ಮಾಡಬೇಕು ಅಂತ. ಮತ್ತೆ ಲೋಕಲ್ ಕನೆಕ್ಟ್ ಇರಬೇಕು. ಲೋಕಲ್ ಕನೆಕ್ಟ್ ಅಂದ್ರೆ ಈಗ ನೀವು ಯಾರೋ ಬೆಂಗಳೂರಲ್ಲೋ ತುಮಕೂರಲ್ಲೋ ಎಲ್ಲೋ ಹುಟ್ಟಿ ಬೆಳೆದಿರ್ತಾರೆ, ಅವ್ರನ್ನ ತಂದು ಇಲ್ಲಿ ಹಾಕಿದ್ರೆ ಅವ್ರು ನಮ್ಮ ಜನಗಳಿಗೆ ಕನೆಕ್ಟ್ ಆಗಲ್ಲ. ಬಟ್ ನಾವು ಇಲ್ಲಿ ಹುಟ್ಟಿ ಬೆಳೆದಿರೋದ್ರಿಂದ ನಾವು ನಮ್ಮ ಜನಗಳ ಭಾಷೆ ಇರ್ಬೋದು, ನಮ್ಮ ಜನಗಳದ್ದು ಒಂದು ಈ ನಾನ್ ವರ್ಬಲ್ ಕ್ಯೂಸ್ ಅಂತ ಹೇಳ್ತಾರೆ, ಅಂದ್ರೆ ನಮ್ ಹೇಳದೇ ಇರೋ ಅಂಥದ್ದು ಒಂದು ಭಾಷೆಗಳು ಇರ್ತವೆ. ಸೊ ಅದನ್ನ ನಾವು ಆ, ಜನಗಳಲ್ಲಿ ಅರ್ಥ ಮಾಡ್ಕೊಳ್ತೀವಿ. ಸೊ ಅದಕ್ಕೋಸ್ಕರ ನಾವು ಆ, ಈ- ಇದು ಇದು ಹಳ್ಳಿಲಿ ಮ- ಇದು ಕ್ಲಿನಿಕ್ ಮಾಡಿರೋದು. ಫ್ಯೂಚರ್ ಪ್ಲಾನು ನೋಡಿ, ಇದು ಹ- ಹಿ- ಈಗ ಇದು ಕ್ಲಿನಿಕ್ ಅಂತ ಮಾಡಿದ್ದೀವಿ. ಸೊ ಈಗ ಸ ಫ್ಯೂಚರ್ ಪ್ಲಾನ್ ನೆಕ್ಸ್ಟ್ ನಾವು ಸಿರಾದಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಅಂತ, ಅಂದರೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಅದರಲ್ಲಿ ಏನು ಫೆಸಿಲಿಟಿ ಇರುತ್ತೆ ಅಂದರೆ, ಈಗ ಇದು ಪ್ರೈಮರಿ ಕೇರ್ ಅಂತ, ಇದು ಪ್ರೈಮರಿ ಕೇರ್ ಅಥವಾ ಅರ್ಜೆಂಟ್ ಕೇರ್ ಅಂದ್ಕೊಳ್ಳಿ. ಇಲ್ಲಿ ಮಾಡಿರೋದು ಪ್ರೈಮರಿ ಕೇರ್, ಅರ್ಜೆಂಟ್ ಕೇರ್. ಅದು ಸೆಕೆಂಡ್ರಿ ಕೇರ್. ಸೆಕೆಂಡ್ರಿ ಕೇರ್ ಅಂದರೆ ಈಗ ರೀಸನಬಲ್ ಆದ ಆಕ್ಸಿಡೆಂಟ್ ಇಂಜುರಿ ಇರ್ಬೋದು, ಅಂದರೆ ಗಾಯ ಇರ್ಬೋದು, ಅಂದರೆ ಸಿಂಪಲ್ ಆದ ಹೆಡ್ ಇಂಜುರಿ ಇರ್ಬೋದು, ಬೋನ್ ಫ್ರಾಕ್ಚರ್ಸ್ ಇರ್ಬೋದು, ಸಿಂಪಲ್ ಆದ ಥೊರಾಸಿಕ್ ಇಂಜುರೀಸ್ ಇರ್ಬೋದು, ಅಬ್ಡಮಿನಲ್ ಇಂಜುರೀಸ್ ಇರ್ಬೋದು, ಈ ಥರದ್ದು ಇರ್ಬೋದು. ಇಲ್ಲ ಯಾರೋ ಮರ ಮ- ಮರದ ಮೇಲಿಂದ ಬಿದ್ದಿರ್ತಾನೆ, ಮತ್ತೆ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ. ಹಾರ್ಟ್ ಅಟ್ಯಾಕ್ ಆಗಿದ್ದಾಗ ಆ ಇನಿಷಿಯಲ್ ಕೇರ್ ಇರುತ್ತಲ್ಲ, ಇನಿಷಿಯಲ್ ಕೇರ್ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಒಂದು ಆಸ್ಪಿರಿನ್ ಕೊಟ್ಟರು ಇನಿಷಿಯಲ್ ಕೇರ್ ಆಗುತ್ತೆ. ಮತ್ತು ಇನ್ನೊಂದೇನಂದ್ರೆ ಒಂದು ಕ್ಲಾಟ್ ಬಸ್ಟರ್ಸ್ ಅಂತ ಹೇಳ್ತಾರೆ. ಕ್ಲಾಟ್ ಬಸ್ಟರ್ಸ್ ಅಂತಂದ್ರೆ ಇದು ಹಾರ್ಟ್ ಅಟ್ಯಾಕ್ ಅಂದ್ರೆ ಏನಂದ್ರೆ ಈಗ ರಕ್ತ ಸಪ್ಲೈ ಇರುತ್ತಲ್ಲ ಹಾರ್ಟ್ಗೆ, ಅದು ಬ್ಲಾಕ್ ಆಗಿರುತ್ತೆ, ಅದು ಆ, ರಕ್ತಗಟ್ಟೆಯಿಂದ ಬ್ಲಾಕ್ ಆಗಿರುತ್ತೆ. ಅದು ವಿತಿನ್ ತ್ರೀ ಅವರ್ಸಲ್ಲಿ ಅದಕ್ಕೊಂದು ಮೆಡಿಸಿನ್ ಕೊಡ್ತಾರೆ. ಆ ಮೆಡಿಸಿನ್ ಕೊಟ್ಟರೆ ಅದು ಕ್ಲಾಟ್ ಡಿಸಾಲ್ವ್ ಆಗುತ್ತೆ. ಅಂದರೆ ಅದು ರ- ರಕ್ತಗಡ್ಡೆ ಇರುತ್ತಲ್ಲ, ಅದು ಹೊಡ್ಕೊಳುತ್ತೆ. ಅವಾಗ ಏನಾಗುತ್ತೆ, ಅದು ಒಂದೊಂದು ಆಲ್ಮೋಸ್ಟ್ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ಅದ್ರ ಮುಂದೆ ಏನು ಮಾಡೋದು ಬೇಕಿಲ್ಲ. ನಿಮ್ಮ ಬೈಪಾಸ್ ಸರ್ಜರಿನೂ ಬೇಕಾಗಲ್ಲ, ಸ್ಟೆಂಟ್ ಹಾಕೋದು ಬೇಕಾಗಲ್ಲ. ಅದನ್ನ ಪೂರ್ ಮ್ಯಾನ್ಸ್ ಬೈಪಾಸ್ ಸರ್ಜರಿ ಅಂತ ಹೇಳ್ತಾರೆ. ಅದು ಅ- ಅದು ನಾವು ಇದೇ ಲೆವೆಲ್ಲಾಗಿ ಅದನ್ನ ಟ್ರೀಟ್ ಮಾಡಿದ್ರೆ ಕೇವಲ ಒಂದು ಏಳರಿಂದ ಎಂಟು ಸಾವಿರ ದುಡ್ಡು ದುಡ್ಡಲ್ಲಿ ನಾವು ಹಾರ್ಟ್ ಅಟ್ಯಾಕ್ ಟ್ರೀಟ್ಮೆಂಟ್ ಮಾಡ್ಬೋದು. ಅದಿರ್ಬೋದು. ಮತ್ತೆ ಅಗ್ರಿಕಲ್ಚರ್ ಪಾಯ್ಸನ್ಸ್ ಇರ್ಬೋದು. ಅಗ್ರಿಕಲ್ಚರ್ ಪಾಯ್ಸನ್ಸ್ ಅಂದ್ರೆ ಎಷ್ಟೊಂದು ಸಲ ಆತ್ಮಹತ್ಯೆನಾದ್ರೂ ಮಾಡ್ಕೋಬಹುದು ಆಕ್ಸಿಡೆಂಟಲ್ಲಿ. ಫಾರ್ ಎಕ್ಸಾಂಪಲ್, ದಾಳಿಂಬೆಗೆ ಔಷಧಿ ಹೊಡಿತಿರ್ತಾರೆ. ಸೊ ದಿನಪೂರ್ತಿ ಅವನು ಔಷಧಿ ಹೊಡೆದಾಗ ಅವನು ಉಸಿರಲ್ಲೂ ತಗೊಂಡಿರ್ತಾನೆ ಅದನ್ನ. ಮತ್ತೆ ಅವನು ದಿನ ಅವನು ದಿನಪೂರ್ತಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅವನಿಗೆ ಸ್ವೆಟ್ ಆಗ್ತಾ ಇರುತ್ತೆ, ಅಂದ್ರೆ ಸೆಕೆ ಆಗ್ತಾ ಇರುತ್ತೆ, ಚರ್ಮದಿಂದಲೂ ಅಬ್ಸಾರ್ಬ್ ಆಗಿರುತ್ತೆ. ಈಗ ಯಾರೋ ಒಂದು ಆ ಥರ ವಿಷ ಆ, ವಿಷ ತಗೊಂಡು ಬಂದಿದ್ದಾನೆ ಅಂತ ಅಂದ್ರೆ ಅದು ಸೂಸೈಡ್ ಅಟೆಂಪ್ಟೇ ಆಗಿರಬಾರ್ದು. ಇದು ಆಕ್ಸಿಡೆಂಟಲ್ ಎಕ್ಸ್ಪೋಜರ್ ಇರ್ಬೋದು. ಈಗ ಅವನು ಬೆಳಿಗ್ಗೆ ಹೊಡೆಯಕ್ಕೆ ಹೋಗಿದ್ದಾನೆ, ಔಷಧಿ ಹೊಡೆಯಕ್ಕೆ ಹೋಗಿದ್ದಾನೆ, ಅವ್ನು ಹೊಡಿತಾ ಹೊಡಿತಾ ಇವತ್ತು ಮುಗಿಸ್ಲೇಬೇಕಪ್ಪ ಇದನ್ನೆಲ್ಲ ಅಂತಂದು ಅಲ್ಲೇ ಎಕ್ಸ್ಪೋಸ್ ಮಾಡ್ಕೊಂಡಿದ್ದಾನೆ. ಸೊ ಆ ಥರದ ಕೇಸ್ಗಳು ಮ್ಯಾನೇಜ್ ಮಾಡೋದಿರ್ಬೋದು, ಮರದ ಮೇಲಿಂದ ಬಿದ್ದಿರೋದಿರ್ಬೋದು, ಒಂದು ಚೇಳು ಕಡ್ದಿರೋದಿರ್ಬೋದು, ಹಾವು ಕಡ್ದಿರೋದಿರ್ಬೋದು, ಒಂದು ನಾಯಿ ಕಡ್ದಿರೋದಿರ್ಬೋದು, ಮತ್ತೆ ಗಾಯಗಳಿರ್ಬೋದು ಹ್ಮ್, ಗಾಯಗಳಿರ್ಬೋದು, ಈಗ ಒಂದು ಗಾಯಗಳಿಗೆ ಹೊಲಿಗೆ ಹಾಕೋದಿರ್ಬೋದು. ಸೊ ಸೊ ಇದು ಇದನ್ನೆಲ್ಲ ಮ್ಯಾನೇಜ್ ಮಾಡೋಂಥದ್ದು. ಮತ್ತೆ ಇನ್ನೊಂದು ಏನಂದ್ರೆ, ಈಗ ಸಿರಾದಲ್ಲಿ ಆಲ್ರೆಡಿ ಒಂದು ಐದಾರು ಆ, ಇವು ಆಬ್ಸ್ಟೆಟ್ರಿಕ್ಸ್ ಅಂಡ್ ಗೈನಕಾಲಜಿ ಅಂತ ಆ ಥರ ಹಾಸ್ಪಿಟಲ್ಗಳಿದಾವೆ. ಸೊ ನಾವು ಆ ಫೆಸಿಲಿಟಿಗಿನ್ನ ಹೈ ರಿಸ್ಕ್ ಆಬ್ಸ್ಟೆಟ್ರಿಕ್ಸ್ ಅಂತಾರೆ. ಹೈ ರಿಸ್ಕ್ ಆಬ್ಸ್ಟೆಟ್ರಿಕ್ಸ್ ಅಂದ್ರೆ ಅದರಲ್ಲಿ ಏನಾದರೂ ಕಾಂಪ್ಲಿಕೇಶನ್ಸ್ ಆಗಿರುತ್ತಲ್ಲ, ಕಾಂಪ್ಲಿಕೇಶನ್ಸ್ ಅಂದ್ರೆ ಪೋಸ್ಟ್ ಪಾರ್ಟಮ್ ಹಿಮರೇಜ್ ಅಂತಾರೆ, ತುಂಬ ರಕ್ತಸ್ರಾವ ಜಾಸ್ತಿ ಆಗಿರುತ್ತೆ. ಕೆಲವು ಇನ್ನೊಂದೇನಾಗಿರುತ್ತೆ, ಸೆಪ್ಟಿಸೀಮಿಯಾ ಅಂತ, ಅಂದ್ರೆ ಆ, ಈ ಇನ್ಫೆಕ್ಷನ್ ಇರುತ್ತಲ್ಲ, ಸಿಸೇರಿಯನ್ ಇರ್ಬೋದು, ನಾರ್ಮಲ್ ಡೆಲಿವರಿ ಆಗಿ ಆ ಇನ್ಫೆಕ್ಷನ್ ಬ್ಲಡ್ ಸ್ಟ್ರೀಮ್ ಹೋಗಿರ್ಬೋದು. ಸೊ ಅದನ್ನ I C U level management ಮಾಡೋದಕ್ಕೆ ನಾವು ಸಿರಾದ್ ಲೆವೆಲಲ್ಲೇ ಮಾಡಬೇಕು ಅಂತಂದು ಅದು ನೆಕ್ಸ್ಟ್ ಪ್ಲಾನ್ ಇರೋದು. ಅದು ಸೆಕೆಂಡರಿ ಲೆವೆಲ್ ಆಫ್ ಕೇರ್ ಅಂತ ಇದು ನಮ್ಮ ಪ್ಲಾನ್ ಇರೋದು. ನೆಕ್ಸ್ಟ್ ಯಾವ ಥರ ಅಂತ ಅಂದ್ರೆ, not only medical, even non medical ಅಲ್ಲೂ. ಫಾರ್ ಎಕ್ಸಾಂಪಲ್, ಈಗ ಗ್ರಾಮೀಣ ಭಾಗದಲ್ಲಿ ಈಗ ನಾವು ಈ ಪೇಪರಲ್ಲಿ ಬರಿತಾ ಇದ್ದೀವಿ, ಇನ್ನು ಆ, ಈ ಎಲೆಕ್ಟ್ರಾನಿಕ್ ಮೆಡಿಕಲ್ ರೆಕಾರ್ಡ್ ಅಂತ ಹೇಳ್ತಾರೆ. ಅದನ್ನ ನಾವು ನಮ್ಮ ನಮ್ಮ ಬರಗೂರು ಸಿರಾದಿಂದ ನಾನು ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಪ್ಲಾನ್ ಇದೆ. ಯಾಕೆಂದ್ರೆ ನೀವು ಒಂದು ಅಮೆರಿಕಾದಲ್ಲಿ ಒಂದು ಎಪಿಕ್ ಅಂತಂದು ಒಂದು ಎಲೆಕ್ಟ್ರಾನಿಕ್ ಮೆಡಿಕಲ್ ರೆಕಾರ್ಡ್ ಇದೆ, ನೀವು ಗೂಗಲಲ್ಲಿ ಹಾಕಿ ನೋಡಿ. ಅಲ್ಲಿ ಫ್- ಅದು ಶುರು ಮಾಡಿದ್ದೇನೆಂದ್ರೆ, ಗಂಡ ಪೀಡಿಯಾಟ್ರಿಷಿಯನ್, ಮಕ್ಕಳ ಡಾಕ್ಟರ್, ಹೆಂಡತಿ ಕಂಪ್ಯೂಟರ್ ಏನೋ ಟ್ರೈನ್ ಮಾಡ್ಕೊಂಡಿದ್ಲ ಅಮ್ಮ, ಕ್ಲಿನಿಕ್ ನೋಡ್ಕೊಂತಿದ್ಲು. ಇಲ್ಲಿ ಈ ತರ ನೋಡ್ಕೊಂಡ್ ನೋಡ್ಕೊಂತಾರಲ್ಲ, ಆ ಥರ ನೋಡ್ಕೊಂತಿದ್ರು. ಕಂಪ್ಯೂಟರ್ ಮಾಡ್ತಾ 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 ಇವತ್ತು ಮೈ ಇವತ್ತು most richest women on the earth ಅಂತ ಹೇಳ್ತಾರೆ. ಸೊ ಆ ಥರದ್ದು ನಮ್ಮ ಇಂಡಿಯಾದಲ್ಲೇ ಡೆವಲಪ್ ಮಾಡಿರೋ, ನಮ್ಮ ಮೆಡಿಕಲ್ ಅವ್ರಿಗೆ ಅಲ್ಲ, ನಾನ್ ಮೆಡಿಕಲ್ ನಾನ್ ಮೆಡಿಕಲ್ ಅಂದ್ರೆ ಕಂಪ್ಯೂಟರ್ ಇಂಜಿನಿಯರ್ ಇರ್ಬೋದು, ಬೇರೆಯವ್ರಿಗೆ ಇರ್ಬೋದು, ಅವ್ರಿಗೂ ನಾವು ಮೆಡಿಕಲ್ ರಿಲೇಟೆಡ್ನ ಡೆವಲಪ್ ಮಾಡಬೇಕು ಅಂತ ಅಂತ ಒಂದು ಪ್ಲಾನ್ ಇದೆ. ಸೊ ಇದು ನಮ್ಮ ಉದ್ದೇಶ.